ಇಲ್ಲಮ್ಮ, ಈಗ ಮೀಟಿಂಗ್ ನಡೀತಾ ಇದೆ, ಇನ್ನೂ ಅದು ಚಾಲೂಲಿದೆ. ನಾನು ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ಮೈಸೂರಿಗೆ ಹೋಗಬೇಕು ಅಂತೇಳಿ ಹೊರಗಡೆ ಬಂದಿದ್ದೀನಿ ಅಷ್ಟೇ. ಚರ್ಚೆ ಅಂದ ಮೇಲೆ ಪರ ವಿರೋಧ ಎಲ್ಲ ಇದ್ದೇ ಇರುತ್ತೆ, ಮಾತಾಡ್ತಿದ್ದಾರೆ. ನನಗೊಂದು ಸಂತೋಷ ಅನಿಸಿದ್ದು, ಸರ್ಕಾರ ಮಹಿಳಾ ಆಯೋಗದ ಅಧ್ಯಕ್ಷೆಯನ್ನ ಇಲ್ಲಿಗೆ ಕರೆಸಿ ಮತ್ತು ಅವರು ಈ ಉದ್ಯಮದ ಬಗ್ಗೆ ಸಮಗ್ರವಾಗಿ ಸ್ಟಡಿ ಮಾಡ್ತೀನಿ ಅಂತಲೂ ಹೇಳಿದ್ದಾರೆ.
ಮೊಬೈಲ್ ಇಳ್ಸಪ್ಪ, ಇಲ್ಲಿ ಪಾಪ ಐತೆ, ಲಾಕ್ ಆಗೋಯ್ತದೆ.
ಕೆಲವರು ಕಂಪ್ಲೇಂಟ್ ಇದು, ಕೆಲವರದ್ದು ಇದು ಎಲ್ಲನೂ ಆಲಿಸ್ತಾ ಇದ್ದಾರೆ. ಬಹುಶಃ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ.
ನೀವು ಬರುವಾಗ ಭಾವನಾ ಅವರಿಗೆ ಏನೋ ಒಂದು ಸಂದೇಶ
ಮೇಡಮ್
ನಡೀತದೆ ಅಂದ್ರೆ ವಾದ ವಿವಾದ.
ಕೊಟ್ಟು ಬಂದ್ರಿ.
ನಾನಾ ಭಾವನ ಬಿಕ್ಕಳಿಸ್ತಾ ಇದ್ರಮ್ಮ, ನೀರು ಕುಡಿ ಅಂದೆ.
ಹೌದೌದು. ಇಲ್ಲ ಇಲ್ಲ, ಅದಲ್ಲ, ಹೇಳಿ ಮೇಡಮ್,
ಏ ಪ್ರಾಮಿಸ್
ಮೇಡಮ್, ಯಾಕೆ ಅಷ್ಟೊಂದು
ಏನೋ ಬೇರೆ ವಿಚಾರಗಳು
ಪಾಪ.
ಜೋರಾಗಿ ಚರ್ಚೆ?
ಒಳಗಡೆ.
ಮೇಡಮ್, ಜೋರಾಗಿ ಯಾಕೆ ಚರ್ಚೆ ಆಗ್ತಾ ಇದೆ?
ಏ ಮಗ, ಅದನ್ ಬೇಡ ಕಣೋ, ಕ್ಯಾಮ್ರಾ ಮೇಲೆ.
ಕೆಲವರು ಬೇಡ ಅಂತಿದಾರ,
ಪದೇ ಪದೇ ಬಂದು ತಡೀತಾ ಇದ್ರು, ಯಾಕೆ?
ಇಲ್ಲ ಇಲ್ಲಮ್ಮ ಇಲ್ಲಮ್ಮ, ಇನ್ನು ಸಮಿತಿಯ ರಚನೆ ವಿಚಾರವಾಗಿ ಬಂದಿಲ್ಲ.
ಹೇಗೆ ಅಂತ?
ಅವರು ಕೆಲವು ಫಂಡಮೆಂಟಲ್ ಆಗಿ ಚಿತ್ರರಂಗದ ಬಗ್ಗೆ ಹೇಗೆ ನಡೆಯುತ್ತೆ, ಕೆಲವರು ಈ ಥರ ನೀರು ಕುಡಿಬೇಡ, ನಿಮ್ಗೆ ಏನು ಹೇಳಿದ್ರು ಅಂದ್ರೆ ನೀರು ಕುಡಿಯೋಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾರೆ.
ಏ ಏನಲ್ಲಿ
ಮತ್ತೆ ಇನ್ನೊಂದು ಸಾರಿ ಮಹಿಳೆಯರ ಸಮಸ್ಯೆ ಬಗ್ಗೆ ಅದನ್ನ ಕೇರ್ ಮಾಡಬೇಡಿ ಅಂತ ಹೇಳ್ತಾರೆ ಅಂತ ಅದನ್ನ ಹೇಳ್ತಿದ್ರು.
ಮುಂದೆ ಇದ್ದೀರಾ, ಉದ್ದ ಇದ್ದೀರಾ, ಅಷ್ಟು ಮುಂದಕ್ಕೆ ಹೋಗಿದ್ದೀರಾ. ಯಾವನಪ್ಪ ಮಾಡಿತ್ತು?
ಅದ್ರ ಬಗ್ಗೆ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ.
ಯಾರು ಮಾಡಿದ್ದು ಹೇಳು.
ಕಲಾವಿದರೇ ಇದ್ರಿಂದ ನಮ್ಗೆ ಈ ಥರ ಆಗಿದೆ, ನಮ್ಗೆ ಈ ಥರ ಆಗಿದೆ ಅಂತ ಹೇಳ್ತಿದ್ರು.
ನೀವು ಹಿಂದೆ ಹೋಗ್ಬೇಕು ಅವಾಗಲೇ ನಾ ಹಿಂದೆ ಬರೋಕ್ಕಾಗೋದು.
ಮೇಡಮ್, ಈಗ ರಾಕ್ಲೈನ್ ವೆಂಕಟೇಶ್ ಅವರು ಪದೇ ಪದೇ ವಾದ ವಿವಾದ ಆಗ್ಬೇಕಾದ್ರೆ ತಡೀತಾ ಇದ್ರು ಅಲ್ಲಿ, ಅದು ಕಾಣ್ತಾ ಇತ್ತು.
ಕಮಿಟಿ ರಚನೆ
ಸೊ ಯಾವ ಕಾರಣಕ್ಕೆ?
ಇಲ್ಲ ಇಲ್ಲ ಇಲ್ಲ, ಅವರು ಮಹಿಳಾ ಆಯೋಗರು ಅಂದ್ರು, ನಾನು ಮಹಿಳೆಯರನ್ನ ಸಭೆ ಕರೆದಿದ್ದೀನಿ ಅಂದ್ರು. ಅದಕ್ಕೆ ಅಲ್ಲಿರೋ ಪುರುಷರು ಹೌದಾ ಹಂಗಾರೆ ನಾವು ಅಲ್ವೇನೋ ಅಂತ ಎದ್ರು. ಅದಕ್ಕಿಲ್ಲ ಇಲ್ಲ ನೀವು ಕೂತ್ಕೊಳ್ಳಿ ಅಂತ ಹೇಳಿ.
ಇವನು ಯಾರಪ್ಪ ಇವನು?
ಮೇಡಮ್, ಇವಾಗ
ಅಲ್ಲ, ಕಮಿಟಿ ರಚನೆಗೆ ಚಿತ್ರರಂಗದಿಂದಲೇ ವಿರೋಧ ಬರ್ತಿದ್ಯಾ
ಮೇಡಮ್, ಈಗ
ಆ ಥರದ್ದೇನಿಲ್ಲ.
ಹೇಗೆ?
ಆ ಥರ ಕಮಿಟಿ ರಚನೆ ಬಗ್ಗೆ ಇನ್ನೂ ಬಂದೇ ಇಲ್ಲ.
ಮ್ಯಾಮ್
ಈಗೇನು ಲೈಂಗಿಕ
ಕಮಿಟಿ ರಚನೆ ಬಗ್ಗೆ ಬಂದಿಲ್ಲ
I think
ಮೇಡಮ್, ಲೈಂಗಿಕ ಶೋಷಣೆ ವಿಚಾರವಾಗಿ ಏನಾದ್ರು ಮಾತಾಡಿದ್ರೆ ಏನಾದ್ರು ಈಗ ಒಂದಷ್ಟು
ಮಾತು.
ಇಲ್ಲ, ಇನ್ನೂ ಸ್ಟಾರ್ಟ್ ಮಾಡಿದ್ದಾರೆ.
ಜನ ಮಾತಾಡ್ತಾರೆ.
ನಾವು ಹೇಳ್ತಿರೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ ನಾನು ಏನು ತಿಳಿಸಿದೆ ಅಂದರೆ, ನಾವಿನ್ನೂ ಲೇಬರ್ ಆ್ಯಕ್ಟಲ್ಲೇ ಇದ್ವಿ. ಕನ್ನಡ ಚಿತ್ರರಂಗ ಒಂದು ಯೂನಿಯನ್ ಆಗಿದೆ ಹೊರತು ಒಂದು ಉದ್ಯಮ ಆಗಲಿಲ್ಲ.
ಮಂಗಳ
ಅಂದರೆ ಉದ್ಯಮ ಅಂತ ಘೋಷಣೆ ಮಾಡಿದ್ರು ಸರ್ಕಾರ, ಹೋದ ಸರ್ಕಾರ ಘೋಷಣೆ ಮಾಡಿದರೆ ಹೊರತು ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ಉದ್ಯಮ ಅಂತ ಯಾವಾಗ ಆಗ್ತದೆ ಸರ್ಕಾರದಿಂದ, ಆವಾಗ ಇಂತಹ ಎಲ್ಲ ಫೆಸಿಲಿಟೀಸ್ಗಳು, ಇಂಥ ಏನೇನು ಸಂಘಗಳಾಗಬೇಕು ಅದವೆಲ್ಲ ನ್ಯಾಚುರಲ್ ಆಗಿ ಬರ್ತವೆ. ಅದಕ್ಕೆ ನಾನು ಆಯೋಗದ ಅಧ್ಯಕ್ಷೆಯನ್ನು ನಾನು ಕೇಳ್ಕೊಂಡಿದ್ದೇನೆ.
ಅಣ್ಣ ತಗ್ಲಿಸ್ಬೇಡವೋ.
ನಾನು ಒಬ್ಬ ರೆಸ್ಪಾನ್ಸಿಬಲ್ ವುಮೆನ್ ಆಗಿ ನಾನು ಕೂಡ ರಾಜಕೀಯದಲ್ಲಿ ಇರೋದ್ರಿಂದ ನಮ್ಮೆಲ್ಲರ ಫಸ್ಟು ಒಂದು ಧ್ಯೇಯ ಏನಾಗಬೇಕು ಅಂದರೆ, ಈ ಉದ್ಯಮ ಅಂತ ಘೋಷಣೆಯನ್ನು ಕಾರ್ಯರೂಪಕ್ಕೆ ತರಬೇಕು ಅನ್ನೋದು, ಅದನ್ನು ಮಾತ್ರ ಹೇಳ್ಬೇಕು.
ಹಲೋ, ನಿಮ್ಮ ಶೂಟ್ಲಿದ್ದೀರಮ್ಮ, ಒಂದು 5 ನಿಮಿಷ. ಹಾಂ ಸರಿ ಸರಿ.
ಯಾಕಂದ್ರೆ ಮೇಡಮ್, ಈ ಕಮಿಟಿ ಉದ್ದೇಶ ಬಂದು ಬರೀ ಲೈಂಗಿಕ ಶೋಷಣೆ ಅಥವಾ ಕಿರುಕುಳ
ಗುರು,
ಸಾರಿ ಮಗ,
ಒಂದೇ ಅಲ್ಲ,
ಹೌದು ಹೌದು, ಅದನ್ನ ಹೇಳ್ತಿದ್ರು.
ಸಾರಿ ಮಗ.
ಸಮಾನತೆ ಹಕ್ಕು ಜೊತೆಗೆ ಲಿಂಗ ತಾರತಮ್ಯ ಇದೆಲ್ಲ
ಮೂಲಭೂತ ಸೌಕರ್ಯಗಳು.
ಅಲ್ಲ, ಅದನ್ನ ಹೇಳ್ತಿದ್ರು. ಕೆಲವರು ನೀರು ಕೊಡೋದಿಲ್ಲ ಅಂತಾರೆ, ಕ್ಯಾರವನ್ ಕೊಡೋದಿಲ್ಲ ಅಂತಾರೆ.
ಸೌಕರ್ಯ ಎಲ್ಲ. ಹಂಗಿದ್ರೆ ಯಾಕೆ ವಿರೋಧ ಅನ್ನೋದು
ವಿರೋಧ ಯಾರು ವ್ಯಕ್ತನೇ ಪಡಿಸಿಲ್ಲಮ್ಮ ಅದ್ರ ಬಗ್ಗೆ.
ಅದನ್ನ ಅಂಗೀಕಾರ ಆಗುತ್ತಾ?
ಅಲ್ಲ, ಆ ಥರದ್ದು ಇದ್ರೆ ದಯವಿಟ್ಟು ಹೇಳಿ, ನಾವು ನೋಡ್ತೀವಿ.
ಮೇಡಮ್, ಇಲ್ಲಿ ತನಕ ಸೆಕ್ಸುವಲ್ ಅಬ್ಯೂಸ್ ತನಕ ಮಾತ್ರ.
ಮೇಡಮ್, ಇವಾಗ
ಇಲ್ಲಮ್ಮ ಇಲ್ಲ,
ಒಳಗಡೆ ನಡೀತಿರೋದನ್ನ ನೋಡಿದ್ರೆ ನಟಿಯರ ಧ್ವನಿಯನ್ನ ಅಡಗಿಸುವಂತ ಪ್ರಯತ್ನಗಳು ಆಗ್ತಾ ಇತ್ತು ಅಂತ ಅನ್ಸುತ್ತೆ.
ಏ ಇಲ್ಲಮ್ಮ ಇಲ್ಲಮ್ಮ, ಏ ಚಿ ಚಿ ಚಿ, ಏ ಇಲ್ಲಮ್ಮ ಇಲ್ಲಮ್ಮ, ಆ ಥರದ್ದು ಖಂಡಿತವಾಗ್ಲೂ ಆಗ್ತಾ ಇರಲಿಲ್ಲ.
ಯಾರ್ದು ಮೊಬೈಲು?
ಅವ್ರು ಕೇಳ್ತಿದ್ರು ಏನಾಗ್ತಿದೆ ಏನಾಗ್ತಿದೆ ಅಂತ ಕೇಳ್ತಿದ್ರು.
ಹಿಂದೆ ತಗೊಳಪ್ಪ.
ಖಂಡಿತವಾಗ್ಲೂ ಇಲ್ಲ. ಆ ಥರದ್ದು ಏನಾದರೂ ಇದ್ದರೆ ಯಾವ ಪ್ರೊಡಕ್ಷನಲ್ಲಿ ಆಗಿದೆ, ಯಾರು ನೀರು ಕೊಡಲ್ಲ ಅಂತ ಹೇಳಿದ್ದಾರೆ, ಅವನ ಆ ಥರ ಹೇಳ್ತಿದ್ರಮ್ಮ. ಆ ಥರದ ಯಾವ್ದು ಎಲ್ಲಾಗಿದೆ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ, ಇಲ್ಲಾಂದ್ರೆ ನೀವೇ ಅದನ್ನ ತಗೊಳ್ಳಿ, ಸುಮೋಟೋ ಥರ ತಗೊಳ್ಳಿ, ಅಥವಾ ಯಾರಾದ್ರೂ ಕಂಪ್ಲೇಂಟ್ ಹೇಳಿದ್ರೆ ಹೇಳಿ, ನಮಗೂ ಹೇಳಿ, ನಾವು ಬಂದು ಇನ್ವಾಲ್ವ್ ಆಗ್ತೀವಿ ಅಂತ ಹೇಳ್ತಿದ್ದಾರೆ ವಿನಃ ನಾವು ಯಾವುದೇ ಹೆಣ್ಣು ಮಗಳ, ಸಿನಿಮಾ ಹೆಣ್ಣು ಮಗಳ ಧ್ವನಿಯನ್ನ ಅಡಗಿಸುವಂತ ಕಾರ್ಯ ಯಾರು ಮಾಡಕ್ ರೆಡಿ ಇಲ್ಲ.
ಈಗ ಸದ್ಯಕ್ಕೆ ಸೆಕ್ಸುವಲ್ ಅಬ್ಯೂಸ್ ಬಗ್ಗೆ ಮಾತಾಡಿಲ್ಲ, ಬೇರೆ ಯಾವ ವಿಚಾರಗಳ ಬಗ್ಗೆ ಇಲ್ಲಿ ತನಕದ್ದು.
ಅಲ್ಲಲ್ಲ, ಇದನ್ನೇ ಹೇಳ್ತಿದ್ದೀವಿ ಎಲ್ಲರೂ. ಇದು it is in the labour act still. So ನಾವು ಲೇಬರ್ ಆಕ್ಟ್ ಇದ್ದಾಗ ಕೆಲವು ಒಂದು ಸಾಲಿಡ್ ಆ್ಯಕ್ಟ್ಗಳನ್ನು ಇಲ್ಲಿ ತರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಯೂನಿಯನಲ್ಲೇ ಇದ್ದೀವಿ, ಇನ್ನು ಯೂನಿಯನ್ ಅಂತಲೇ ಕರೀತಿದ್ದಾರೆ. ಸಿನಿಮಾ is A union ಅಂದರೆ ಚಿತ್ರರಂಗ ಅಂತ ಕರೀತಿದ್ದಾರೆ. ಚಿತ್ರೋದ್ಯಮ ಅಂತ ಘೋಷಣೆ ಮಾಡಿದ್ರು ಕೂಡ ಇದು ಉದ್ಯಮ ಆಗಲಿಲ್ಲ. ಅದರಿಂದ ನಾವೆಲ್ಲ ಸರ್ಕಾರ ಅಂದರೆ ರಾಜಕೀಯನ ಬೆರೆಸದೆ ಯಾವುದೇ ಸರ್ಕಾರವಾಗಿರಲಿ ಅದನ್ನು ಘೋಷಣೆ ಮಾಡಿದ್ದೀರಿ, ಅದನ್ನು ಕಾರ್ಯರೂಪಕ್ಕೆ ತನ್ನಿ ಅನ್ನೋದೇ ನಮ್ಮ ಕೂಗು ಅಂತ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ತಿಳಿಸ್ಕೊಳ್ತೀನಿ.
ಮ್ಯಾಮ್, ಒಂದ್ ಪ್ಯಾಡ್ ಕೂಡ ಚೇಂಜ್ ಮಾಡಕ್ ಬಿಡಲ್ಲ ಅನ್ನೋ ಆರೋಪ ಅದ್ರ ಬಗ್ಗೆ.
ಅದನ್ನೇ ನಾವು ಹೇಳಿದ್ವಿ. ಅದು ಆ ಥರದ್ದು ಯಾವುದಾದ್ರೂ ಇದ್ದರೆ, ಸಮಸ್ಯೆ ಇದ್ದರೆ, ಅದಿದ್ರೆ ಅದು ನೀವು ಈವನ್ ಮಹಿಳಾ ಆಯೋಗಕ್ಕೆ ದೂರ ಬಂದಿದೆ, ಬರ್ತಾ ಇದೆ, ಆ ಥರದ್ದು ಇದು ಕೇಳಿದ್ದೀನಿ ನಾನು ಅಂದರು. ತಕ್ಷಣ ಅವರು ಸರ್ ಅಲ್ಲಿ ಬಂದಿದೆ, ಯಾವ ಪ್ರೊಡಕ್ಷನಲ್ಲಿ ಆಯಿತು, ಏನಾಯಿತು ನಮ್ಗೆ ಹೇಳಿದ್ರೆ ನಾವು ಆ ಪ್ರೊಡಕ್ಷನ್ ಅವ್ರನ್ನ ಕರೆಸಿ ಮಾತಾಡ್ತೀವಿ ಅನ್ನೋ ಮಾತನ್ನು ಚೇಂಬರ್ ಅವರು ಹೇಳಿದ್ದಾರೆ. ಆಮೇಲೆ ಆಯೋಗವೂ ಕೂಡ ನಾವು ಆಯೋಗಕ್ಕೂ ಕೂಡ ಹೇಳಿದ್ದೀವಿ, ನೀವು ಕೂಡ ಅದರಲ್ಲಿ ನಮ್ಮ ಜೊತೆ ಸೇರಿ ನಮ್ಗೆ ಒಳ್ಳೆ ಇದು ಮಾಡಿಕೊಡಿ ಅಂತಲೇ ಹೇಳಿದ್ದೀವಿ ಹೊರತು.